ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಬರ್ರಿ ಈ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗಲ್ಲಿ ನಾನು ಎರಡು ದಿವಸದ ವ್ಲಾಗನ್ನು ಶೇರ್ ಮಾಡ್ಕೊಳಕತ್ತೀನಿ. ಅಂದ್ರೆ ಪೂರ್ತಿ ದಿವಸದಲ್ಲ, ನಾನು ಹಿಂದಿನ ವ್ಲಾಗಲ್ಲಿ ಹೇಳಿದ್ನಿ ವಿಡಿಯೋ ಭಾಳ ಲೆಂತ್ ಆಗಕತ್ತೈತಿ, ಹಾಗಾಗಿ ಸಂಜೆ ರೊಟೀನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ ಅಂತೇಳಿ. ಹಾಗಾಗಿ ಇದು ಸೋಮವಾರ ದಿವಸ ಸಂಜೆಗೆ ನೋಡ್ರಿ, ಆಮೇಲೆ ಮಂಗಳವಾರ ಎರಡು ದಿವಸದ ವ್ಲಾಗ್ನ ನಾನು ಶೇರ್ ಮಾಡ್ಕೊಳಕತ್ತೀನಿ. ಬ್ಯಾಳಿ ಕುದಿಯಾಕ ಮಧ್ಯಾಹ್ನ ಕುದಿಸಿಟ್ಟಿದ್ನೆಲ್ಲ, ಅವನ ಬ್ಯಾಳಿನ ಇವಾಗ ಮತ್ತೆ ಕುದಿಯಾಕಿಟ್ಟು ಈರುಳ್ಳಿ ಹೂವು ಅಂದ್ರೆ ಏನಿದು ಸ್ಪ್ರಿಂಗ್ ಆನಿಯನ್ ಬರ್ತೈತಲ್ಲ, ನಾವು ಇದಕ್ಕೆ ಉಳ್ಳಾಗಡ್ಡಿ ತಪ್ಪಲ ಅಂತ ಹೇಳ್ತೀವಿ. ಅದನ್ನು ಸಣ್ಣಗೆ ಕಟ್ ಮಾಡಿಕೊಂಡು ನೀರಲ್ಲಿ ತೊಳ್ಕೊಂಡು ಕುದಿಸಿರೋ ಬ್ಯಾಳಿಗೆ ಹಾಕ್ಕೊಂಡೆ ನೋಡ್ರಿ. ತೊಗರಿ ಬ್ಯಾಳಿನ ನಾನು ಕುದಿಸ್ಕೊಂಡಿದ್ನಿ. ಕುದಿಸಿರೋ ಬ್ಯಾಳಿಗೆ ಹಾಕಿ ಸೊಪ್ಪೆಲ್ಲ ಹಾಕಿ ಅದಕ್ಕೆ ಅಚ್ಕಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಗರಂ ಮಸಾಲ, ಒಂಚೂರು ಧನಿಯಾ ಪುಡಿ ಹಾಕಿ ಲಾಸ್ಟಿಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡೆ ನೋಡ್ರಿ. ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡೇನಿ. ಲಾಸ್ಟಿಗೆ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ಕೊಳಕತ್ತೀನಿ. ಇಷ್ಟು ಹಾಕ್ಕೊಂಡು ನಾವು ಇದನ್ನು ಮಿಕ್ಸ್ ಮಾಡಬಾರ್ದು, ಹಂಗೆ ನಮ್ಮ ಮುಚ್ಚಳ ಮುಚ್ಚಿ ಒಂದು ಎರಡು ನಿಮಿಷ ನಾವು ಇದನ್ನು ಬೇಯಿಸ್ಕೋಬೇಕು. ಆವಾಗ ಈರುಳ್ಳಿ ತಪ್ಪಲದ್ದು ಪಲ್ಯ ರೆಡಿ ಆಕತ್ತೆ ನೋಡ್ರಿ. ರೊಟ್ಟಿ ಜೋಡಿ ಅಂತೂ ಅಗದಿ ಮಸ್ತ್ ಕಾಂಬಿನೇಷನ್ ಇದು. ನಾನು ಮಧ್ಯಾಹ್ನ ಮಾಡಬೇಕಿತ್ತು, ಆದ್ರೆ ನಮ್ಮ ಮನೆಯವ್ರು ಊಟಕ್ಕೆ ಬರೋಲ್ಲ ಅಂದಿದ್ರಲ್ಲ, ಹಾಗಾಗಿ ಸಂಜೆ ಮುಂದೆ ಮಾಡಕತ್ತೀನಿ ನೋಡ್ರಿ ನಾನು. ಇವಾಗ ಒಂದೆರಡು ನಿಮಿಷ ನಾವು ಬೇಯಿಸ್ಕೊಂಡಾದ್ಮೇಲೆ ಮುಚ್ಚಳ ತೆಗೆದು ನಾವು ಇದನ್ನು ಚಂದಾಗ ಮಿಕ್ಸ್ ಮಾಡ್ಕೊಂಡಿವಿ ಅಂತಂದ್ರೆ ಸ್ಪ್ರಿಂಗ್ ಆನಿಯನ್ದು ಅಂದರೆ ಈರುಳ್ಳಿ ತಪ್ಪಲದ್ದು ಪಲ್ಯ ರೆಡಿ ಆಯ್ತು ನೋಡ್ರಿ. ಇದರ ಜೋಡಿ ಚಪಾತಿ ಅದು ಮಾಡಿರೋ ಅಷ್ಟೊಂದು ಮ್ಯಾಚ್ ಆಗಂಗಿಲ್ಲ, ಹಾಗಾಗಿ ನಾನು ರೊಟ್ಟಿನ ಮಾಡಕತ್ತಿದ್ನಿ. ಇನ್ನು ರೊಟ್ಟಿ ಒಂದ ಮಾಡ್ಬೇಕು ನೋಡ್ರಿ. ಇವಾಗ ಬಿಸಿ ಬಿಸಿ ರೊಟ್ಟಿನ ಮಾಡಕತ್ತೀನಿ ನಾನು. ಹಿಂದಿನ ವ್ಲಾಗಲ್ಲಿ ನಾನು ಇದನ್ನು ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡು, ಆದ್ರೆ ಭಾಳ ಲೆಂತಿ ವಿಡಿಯೋ ಆಯಿತು, ನೋಡೋರ್ಗೇನು ಅದು ಬೇಜಾರಾಗ್ತತಿ. ಮತ್ತು ಅಪ್ಲೋಡ್ ಮಾಡುವಾಗ ಅಷ್ಟೇ ನನಗೂ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತತಿ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಇದನ್ನು ಆ್ಯಡ್ ಮಾಡಿ ಶೇರ್ ಮಾಡಕತ್ತೀನಿ. ಇವಾಗ ನಾವು ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀವಂತಂದ್ರೆ ಅರ್ಧ ಗಂಟೆವರೆಗೂ ಅಷ್ಟೇ ನೋಡ್ರಿ ವಿಡಿಯೋನ ನಾವು ಅಪ್ಲೋ ಅಪ್ಲೋಡ್ ಮಾಡ್ಬೋದು. ಅರ್ಧ ಗಂಟೆ ಮ್ಯಾಲೆ ಆತಂದ್ರೆ ಅದು ಸಿಕ್ಕಾಪಟ್ಟೆ ಟೈಮ್ ತೊಗೊಳ್ತತಿ, ಮತ್ತು ನಿಮಗೆ ನೋಡೋಕ್ಕೂ ಅಷ್ಟೇ ಅಷ್ಟೊಂದು ಇಂಟ್ರೆಸ್ಟ್ ಬರೋಂಗಿಲ್ಲ. ಹಾಗಾಗಿ ನಾನು ಆ ವಿಡಿಯೋದಲ್ಲಿ ಈ ಕ್ಲಿಪ್ಪಿಂಗ್ಸ್ನೆಲ್ಲ ಆ್ಯಡ್ ಮಾಡಲಿಲ್ಲ. ಈ ವಿಡಿಯೋದಲ್ಲಿ ನಾನಿವಾಗ ಶೇರ್ ಮಾಡ್ಕೊಳಕತ್ತೀನಿ. ಹಿಂದಿನ ವ್ಲಾಗ್ ಹಾಕಿದಾಗ ನನಗೆ ಸುಮಾರು ಜನ ಒಂದಷ್ಟು ಜನ ಎಲ್ಲ ಕಮೆಂಟ್ ಮಾಡಿದ್ರಿ, ಏನಂತಂದ್ರೆ ನೀವು ಮಾಡೋ ವ್ಲಾಗೆಲ್ಲ ಚಲೋ ಭಾಳ ಇರ್ತಾವೆ, ಆದ್ರೆ ವ್ಯೂಸ ಬರೋದಿಲ್ಲ ಯಾಕಕ್ಕ ಅಂತೇಳಿ. ಅದು ನನಗೂ ಗೊತ್ತಿಲ್ಲ ಯಾಕಂಥೇಳಿ, ಆದ್ರೆ ನನಗೆ ಬರೋ ಅಷ್ಟು ವ್ಯೂಸಲ್ಲಿ ನನಗೆ ಖುಷಿ ಐತೆ ನೋಡ್ರಿ. ಯಾಕಂತಂದ್ರೆ ನಾನು ವ್ಲಾಗ್ನ ಅಂದ್ರೆ ಯೂಟ್ಯೂಬ್ನ ಶುರು ಮಾಡಿದಾಗ ಸ್ಟಾರ್ಟಿಂಗಲ್ಲಿ ನನಗೆ ಒಂದು ಐದು ಹತ್ತು ಅಷ್ಟೇ ವ್ಯೂಸ್ ಬರ್ತಿದ್ದು. ಆಮೇಲಿಂದ ಬರ್ತಾ ಬರ್ತಾ ಏನಾಯ್ತಂತಂದ್ರೆ ಒಂದು ಇಪ್ಪತ್ತು ಮೂವತ್ತು ಬರಾಕತ್ತು. ಹಿಂಗೆ ಹೋಗ್ತಾ ಹೋಗ್ತಾ ಹಂಡ್ರೆಡ್ ಬರಾಕತ್ತು. ಅಂದ್ರೆ ಒಂದು ದಿನಕ್ಕೆ ಒಂದು ನೂರು ವ್ಯೂಸ್ ಅಷ್ಟೇ ಬರ್ತಿದ್ದು. ಆವಾಗನೂ ನಾನೇನು ಬೇಜಾರು ಮಾಡ್ಕೋತಿರ್ಲಿಲ್ಲ. ಯಾಕಂತಂದ್ರೆ ಯಾವುದೇ ಕೆಲಸನೂ ನಾವು ಮಾಡಿರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರ ನಮ್ಗೆ ಇಮ್ಮಿಡಿಯೇಟಾಗಿ ಯಾವುದೂ ರಿಸಲ್ಟ್ ಬರೋದಿಲ್ಲ.
ನಾವು ಆ ಕೆಲಸನ ನೀಟಾಗಿ ಶ್ರದ್ಧೆಯಿಂದ ಮಾಡಿರ ನಮಗಂತೂ ಹಂಡ್ರೆಡ್ ಪರ್ಸೆಂಟ ರಿಸಲ್ಟ ಸಿಕ್ಕ ಸಿಗ್ತತಿ. ನಾನು ಆ ರೀತಿ ತಿಳ್ಕೊಂಡು ಇದು ಏನಿದು ವಿಡಿಯೋಸ್ ಎಲ್ಲ ಮಾಡಾಕತ್ತೀನಿ. ಒಂದಲ್ಲ ಒಂದು ದಿವಸ ನನಗೂ ವ್ಯೂಸ್ ಬರ್ತಾವೆ, ಸಬ್ಸ್ಕ್ರೈಬರ್ಸು ಆಗ್ತಾರೋ ಅಂತ ಅಂದ್ಕೊಂಡೇನಿ. ಆದರೆ ಇವಾಗ ಇಲ್ಲಲ್ಲ ಅಂಥೇಳಿ ನಾನೇನು ಬೇಜಾರು ಮಾಡ್ಕೊಳಕತ್ತಿಲ್ಲ. ನಾನು ಎಷ್ಟು ಎಫರ್ಟ್ ಹಾಕಿ ವಿಡಿಯೋಸ್ ಮಾಡಬೇಕಲ್ಲ ಅಷ್ಟು ಎಫರ್ಟ್ ಹಾಕಿ ವಿಡಿಯೋಸ್ನ ಮಾಡ್ತೀನಿ. ಇಲ್ಲಪ್ಪ ಕಡಿಮೆ ಜನ ನೋಡ್ತಾರೋ, ನಾನು ಯಾಕೆ ಇದಕ್ಕೆ ಇಷ್ಟು ಎಫರ್ಟ್ ಹಾಕಬೇಕು ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ. ನನ್ನ ವೀಡಿಯೋಸ್ನ ಬರೀ ಹತ್ತು ಮಂದಿ ನೋಡಿರೋನು ಸಾಕು, ನನಗೆ ಖುಷಿನ ಆಗ್ತತಿ. ಹಾಗಾಗಿ ನಾನು ಎಷ್ಟು ಎಫರ್ಟ್ ಹಾಕಿ ವೀಡಿಯೋಸ್ ಮಾಡಬೇಕಲ್ಲ ಅಷ್ಟು ಎಫರ್ಟ್ ಹಾಕಿ ನಾನು ವೀಡಿಯೋ ಅಂತೂ ಮಾಡೇ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ನಾನು ಚೆನ್ನಾಗಿಲ್ಲದೆ ಇರೋ ವೀಡಿಯೋನ ನಾನಂತೂ ಅಪ್ಲೋಡ್ ಮಾಡೋದನ್ನೇ ಇಲ್ಲ. ನಾನು ನೀಟಾಗಿ ನಾನು ಅಂದ್ಕೊಂಡಿರೋ ಹಂಗೆ ವೀಡಿಯೋ ಬಂದ್ರೆ ಅಷ್ಟೇ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ, ಇಲ್ಲಂತಂದ್ರೆ ಇಲ್ಲ. ನನಗೆ ಕಮೆಂಟ್ ಮಾಡಿದ್ರಲ್ಲ, ಹಾಗಾಗಿ ಅದಕ್ಕೆ ರಿಪ್ಲೈ ಮಾಡಬೇಕಂತ ಅನ್ನಿಸ್ತು, ಹಾಗಾಗಿ ನಾನು ರಿಪ್ಲೈ ಮಾಡಿದ್ದೀನಿ. ಅವಾಗೂ ಕಮೆಂಟಲ್ಲೂ ನಾನು ರಿಪ್ಲೈ ಮಾಡಿದ್ದೀನಿ. ಆದರೆ ಸುಮಾರು ಜನಕ್ಕೆ ಈ ಡೌಟ್ ಇರ್ತತಿ. ಒಂದಷ್ಟು ಜನ ಏನು ಮಾಡ್ತಾರೆ ಅಂದ್ರೆ ಪಟ್ಟಂತೆ ಕಮೆಂಟ್ ಹಾಕ್ಬಿಡ್ತಾರೋ, ಆದ್ರೆ ಒಂದಷ್ಟು ಜನ ಅದನ್ನು ಕೇಳಿ ಕೇಳಿರಂಗಿಲ್ಲ, ಸುಮ್ಮನೆ ಇರ್ತಾರೋ. ಅಂಥವ್ರಿಗೆ ನಾನು ಎಲ್ಲರಿಗೂ ಗೊತ್ತಾಗಲಿ ವಿಡಿಯೋದಲ್ಲಿ ಅಂಥೇಳಿ ನಾನು ವಿಡಿಯೋದಲ್ಲಿನ ಶೇರ್ ಮಾಡ್ಕೊಳಕತ್ತೀನಿ. ಮುಂದೆ ಮುಂದೆ ಒಂದಲ್ಲ ಒಂದು ದಿವಸ ನನ್ನ ಚಾನಲ್ಲು ಗ್ರೋ ಆಕತ್ತಂತೇಳಿ ನಾನು ಅಂದ್ಕೊಂಡೇನಿ. ಯಾಕಂತಂದ್ರೆ ಮುಂಚೆ ಸ್ಟಾರ್ಟ್ ಮಾಡಿದಾಗೂ ಅಷ್ಟೇ ಎಷ್ಟು ಜನ ಎಲ್ಲ ಯೂಟ್ಯೂಬ್ ಮಾಡ್ತಾರೋ, ನಮ್ಮ ಚಾನಲೆಲ್ಲ ಯಾವಾಗ ಕ್ಲಿಕ್ ಆಗಬೇಕು, ಯಾವಾಗ ಮಾನಿಟೈಸ್ ಆಗಬೇಕು ಅಂತೆಲ್ಲ ನಾನು ಹೀಗೆಲ್ಲ ಅಂದ್ಕೊಂಡಿದ್ದೆ. ಆದ್ರೆ ಒಂದಷ್ಟು ದಿವಸ ಆದಮೇಲೆ ನೋಡಿರಿ, ಅದು ಟೈಮ್ ಕೂಡಿ ಬಂದಾಗ ಚಾನಲ್ ಮಾನಿಟೈಸ್ ಆಯಿತು. ನಾನು ಇನ್ನೇನು ಯೂಟ್ಯೂಬ್ ಮಾಡೋದು ಬೇಡಪ್ಪ ಸಾಕಿನ್ನು ಅಂಥೇಳಿ ಇನ್ನೇನು ಬಿಡಬೇಕಂತ ಅಂದ್ಕೊಳಕತ್ತಿದ್ನಿ. ಆವಾಗ ನೋಡಿರಿ ನನ್ನ ಚಾನಲ ಜಾಸ್ತಿ ವ್ಯೂಸು ಬಂತು, ಆಮೇಲೆ ಚಾನಲ್ ಮಾನಿಟೈಸೇಷನು ಆನ್ ಆಯಿತು. ಹಂಗೆ ಎಲ್ಲದಕ್ಕೂ ಟೈಮ್ ಕೂಡಿ ಬರಬೇಕು. ಒಳ್ಳೆ ಟೈಮ್ ಬಂತಂದ್ರೆ ನನ್ನ ಚಾನಲ್ಲು ಕ್ಲಿಕ್ ಆಗ್ತತಿ, ಒಳ್ಳೊಳ್ಳೆ ವ್ಯೂಸ್ ಬರ್ತಾವೆ. ಹಾಗಾಗಿ ನಾನು ಏನು ಬೇಜಾರು ಮಾಡ್ಕೊಳಂಗಿಲ್ಲ. ನನಗೆ ಬರುವಷ್ಟು ವ್ಯೂಸಲ್ಲಿ ನನಗೆ ಖುಷಿ ಐತೆ ನೋಡಿರಿ. ಯಾಕಂತಂದ್ರೆ ನಾನು ಇಷ್ಟೆಲ್ಲ ಎಫರ್ಟ್ ಹಾಕಿ ಮಾಡಿರೋನು ಒಂದು ಇನ್ನೂರು ಮುನ್ನೂರು ಜನರ ನೋಡ್ತಾರಲ್ಲ, ನನಗಷ್ಟೇ ಸಾಕು. ನಮಗೇನು ಇವಾಗ ಸ್ಟಾರ್ಟಿಂಗನ ಸಾವಿರಾರು ಜನ ನೋಡ್ಬೇಕಂತ ಏನಿಲ್ಲ, ಒಂದು ಇನ್ನೂರು ಮುನ್ನೂರು ಜನಕ್ಕರ ಹೆಲ್ಪ್ ಆಗಕತ್ತಾವಲ್ಲ. ಹಾಗಾಗಿ ನನಗಂತೂ ಏನೂ ಬೇಜಾರಿಲ್ಲ ನೋಡಿರಿ. ಎಷ್ಟು ವ್ಯೂಸ್ ಬರತ್ತಾವ ಅದ್ರೊಳಗೆ ನಾನು ಹ್ಯಾಪಿಯಾಗಿದ್ದೀನಿ. ಜಾಸ್ತಿ ಬಂದ್ರೂ ಖುಷಿನ, ಕಡಿಮೆ ಬಂದ್ರೂ ಖುಷಿನ, ನಾನು ಬೇಜಾರು ಮಾಡ್ಕೊಳಂಗಿಲ್ಲ. ಯಾಕಂತಂದ್ರೆ ನಾನು ಭಾಳ ಇಷ್ಟಪಟ್ಟು ಮಾಡ್ತಿರುವಂಥ ಕೆಲಸ ಇದು. ಮುಂಚೆ ನಮ್ಮ ಮನೆಯವರು ಯೂಟ್ಯೂಬ್ ಮಾಡೋದೆಲ್ಲ ಬ್ಯಾಡ ಅಂತ ಹೇಳಿದರು. ಆದ್ರೂ ನಾನು ಅವ್ರಿಗೆಲ್ಲ ಒಪ್ಪಿಸಿ ರಿಕ್ವೆಸ್ಟ್ ಮಾಡಿಕೊಂಡು ವೀಡಿಯೋಸ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡೀನಿ. ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನನಗೆ ಇಂಟ್ರೆಸ್ಟ್ ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡಬೇಕು, ಅಪ್ಲೋಡ್ ಮಾಡಬೇಕು ಅಂಥೇಳಿ. ಹಾಗಾಗಿ ನನಗಿದ್ರಾಗ ಖುಷಿ ಸಿಗ್ತತಿ. ಆ ಖುಷಿಗೋಸ್ಕರ ನೋಡಿರಿ ನಾನು ಇನ್ನೂ ಎಷ್ಟು ದಿವಸ ಆದರೂ ಎಫರ್ಟ್ ಹಾಕಿ ಮಾಡ್ತೀನಿ. ಮುಂದೆ ಒಂದಲ್ಲ ಒಂದು ದಿವಸ ನನ್ನ ಚಾನಲ್ಗೂ ವ್ಯೂಸ್ ಬರ್ತಾವು ಅಂತ ಅನಿಸ್ತತಿ. ಅದೆಲ್ಲ ನಿಮಗೆ ಬಿಟ್ಟಿದ್ದು ನೋಡಿರಿ. ಯಾಕಂತಂದ್ರೆ ನೀವು ಸಪೋರ್ಟ್ ಮಾಡೀರಿ ಅಂತಂದ್ರೆ ಏನು ಬೇಕಾದರೂ ಆಗ್ಬೋದು. ಹಾಗಾಗಿ ನಾನೇನು ಬೇಜಾರು ಮಾಡ್ಕೊಳ್ಳೋಂಗಿಲ್ಲ. ಎಷ್ಟು ವ್ಯೂಸ್ ಬರ್ತಾವಲ್ಲ ಅಷ್ಟರ ಮೇಲೆ ನಾನು ಖುಷಿಯಿಂದ ವೀಡಿಯೋಸ್ನ ಮಾಡ್ತೀನಿ. ಈ ವ್ಲಾಗ್ ನೋಡಿರಿ, ನೆಕ್ಸ್ಟ್ ಡೇ ವ್ಲಾಗ್ ಇದು, ಅಂದ್ರೆ ಮಂಗಳವಾರದ ವ್ಲಾಗ್ ಇದು. ಬೆಳಗ್ಗೆ ಎದ್ದು ರಾತ್ರಿ ನಾನು ಬಾಗಿಲೆಲ್ಲ ತೊಳೆದು ಮಲ್ಕೊಂಡ್ಬಿಟ್ಟಿರ್ತೇನೆ ಈಗ, ಯಾಕಂದರೆ ಬೆಳಗ್ಗೆ ಬಾಗಿಲು ತೊಳೆಯೋಕೆ ಟೈಮ್ ಆಗಂಗಿಲ್ಲ ಅಂತೇಳಿ ರಾತ್ರಿನ ಬಾಗಿಲ ತೊಳೆದು ಮಲ್ಕೊಂಡ್ಬಿಟ್ಟಿರ್ತೇನೆ. ಅದಕ್ಕೆ ರಂಗೋಲಿ ಎಲ್ಲ ಹಾಕಿ ಬಾಗಿಲಕ್ಕೆಲ್ಲ ರಂಗೋಲಿ ಹಾಕಿ ಬನ್ನಿ. ಬಂದ ಹಾಲು ಕಾಯಕ್ಕಿಟ್ನಿ. ಹಾಲು ಕಾಯಕ್ಕಿಟ್ಟು ಒಂದು ಗ್ಲಾಸ ನೀರನ್ನ ಕಾಯಿಸ್ಕೊಂಡು ಕುಡಿಯಕತ್ತೀನಿ ನೋಡಿರಿ. ಎದ್ದ ತಕ್ಷಣ ಒಂದು ಗ್ಲಾಸ್ ನೀರು ಕುಡಿದ್ರಾಯ್ತು, ಇವತ್ತು ಚಹಾ ಬೇಡ ಅಂಥೇಳಿ ಒಂದು ಗ್ಲಾಸ್ ನೀರನ್ನ ಕಾಯಿಸ್ಕೊಂಡು ನೀರು ಕುಡಿದ್ನಿ. ಇವಾಗ ನಮ್ಮ ಮನೆಯವರು ಮತ್ತು ಸಾನ್ವಿ ಇಬ್ಬರು ಎದ್ದಿದ್ರು, ಅವ್ರಿಗೆ ಹಾಲು ಮತ್ತು ಬೆಲ್ಲ ಮಾಡಿ ಕೊಡಕತ್ತೀನಿ ನಾ ಈಗ. ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ ಎರಡು ವರ್ಷ ಆಗ್ತಾ ಬಂತು. ಇನ್ನೇನು ಮೇ ಬಂದ್ರೆ ಎರಡು ವರ್ಷ, ಮೇ ಅಲ್ಲ ಏಪ್ರಿಲ್, ಏಪ್ರಿಲ್ ಬಂದ್ರೆ ಎರಡು ವರ್ಷ ಆಯ್ತು ನೋಡಿರಿ. ಇಷ್ಟು ವರ್ಷದಲ್ಲಿ, ಎರಡು ವರ್ಷದಲ್ಲಿ ನನಗೆ ನೆಗೆಟಿವ್ ಆಗಿ ಕಮೆಂಟ್ ಬಂದಿರೋದು ತೀರಾ ಕಡಿಮೆ, ಒಂದು ಎರಡು ಬಂದಿರ್ಬೋದಷ್ಟೆ. ಅದ್ರ ಮ್ಯಾಲಿಂದ ನನಗೆ ನೆಗೆಟಿವ್ ಕಮೆಂಟ್ ಎಲ್ಲ ಬಂದಿಲ್ಲ. ಯಾರು ಎಷ್ಟು ಕಡಿಮೆ ಜನ ನೋಡಿರೋ ನನಗೆ ಎಲ್ಲರೂ ನೋಡೋರು ಪಾಸಿಟಿವ್ ಆಗಿನ ಕಮೆಂಟ್ ಮಾಡ್ತಾರೆ. ಒಂದಷ್ಟು ಜನ ಅದಾರು, ನಾನು ಯಾವ ಟೈ ಯಾವ ಟೈಮಿಗಾದರೂ ನಾನು ವೀಡಿಯೋ ಅಪ್ಲೋಡ್ ಮಾಡಿರೋ ಆ ಟೈಮ್ದಾಗೂ ಪಾಪ ಅವರು ವೀಡಿಯೋಸ್ ಎಲ್ಲ ನೋಡ್ತಾರೆ. ಅದು ರಾತ್ರಿ ಆಗಲಿ, ಹರ್ಯಾಗಾಗಲಿ, ಸಂಜೆಗಾಗಲಿ, ಯಾವಾಗಾಗಲಿ ಅಷ್ಟೇ ನಾನು ವೀಡಿಯೋ ಹಾಕಿದ ತಕ್ಷಣ ಅವರು ಒಂದು ಹಾಯ್ ಅಂತನಾದರೂ ಮೆಸೇಜ್ ಮಾಡ್ತಾರೆ. ಒಂದಷ್ಟು ಜನ ಅದಾರು, ಅಂದ್ರೆ ಅವರ I D ಹೇಳ್ತೀನಿ ನಾನು, ಅವ್ರದ್ದು ಕರೆಕ್ಟಾಗಿರೋ ನೇಮ ನನಗೆ ಗೊತ್ತಿಲ್ಲ. ದೀಪಾ ನಾಯಕ್ ಅಂತ ಒಂದು I D ಐತಿ, ಆಮೇಲೆ ಶಿಲ್ಪಾ ಪಾಟೀಲ್ ಅಂತ ಒಂದು I D ಐತಿ, ಇನ್ನೊಬ್ಬರು ಹಾಲೇಶ್ ನಾಯಕ್ ಅಂತ I D ಐತಿ. ಖರೆ ಅವರು ಅವ್ರ ಹೆಸರು ಅಂಜಲಿ ಅಂಥೇಳೇನೋ ತೋರಿಸ್ತತಿ ಒಂದೊಂದು ಸರಿ. ಇವರು ಒಂದಷ್ಟು ಜನ, ಇನ್ನೂ ಒಂದಷ್ಟು ಜನ ಅದಾರು. ಇವರು ಒಂದಷ್ಟು ಜನ ಮಾತ್ರ ಯಾವಾಗಲೂ ಅಷ್ಟೆ, ನಾನು ಯಾವುದೇ ಥರ ವೀಡಿಯೋಸ್ ಹಾಕಿರನು ಪಾಪ ಅವರು ಅವ್ರ ಟೈಮಲ್ಲಿ ಫ್ರೀ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ನನಗೆ ಕಮೆಂಟ್ ಹಾಕ್ತಾರಲ್ಲ, ನನಗಂತೂ ಭಾಳ ಖುಷಿ ಆಗ್ತದೆ ನೋಡಿರಿ. ಯಾಕಂತಂದ್ರೆ ಇವರೆಲ್ಲ ನನಗಂತೂ ಭಾಳ ಮೋಟಿವೇಟ್ ಮಾಡ್ತಾರೆ. ಏನೋ ಒಂದು ಕೇಳೋದಿದ್ರೂ ಡೈರೆಕ್ಟಾಗಿ ಕೇಳ್ತಾರೆ, ಇಲ್ಲ ಈ ಥರ ಮಿಸ್ಟೇಕ್ ಐತಿ ಅಂದ್ರೆ ಅದನ್ನು ಹೇಳ್ತಾರೆ. ನನಗಂತೂ ಭಾಳ ಖುಷಿ ಆಗ್ತದೆ ನೋಡಿರಿ. ನನ್ನ ವೀಡಿಯೋಸ್ ಸಾವಿರಾರು ಜನ ನೋಡದೇ ಇರ್ಬೋದು, ನೂರು ಇನ್ನೂರು ಜನ ನೋಡಿರೋನು ಅದರಲ್ಲಿ ಒಳ್ಳೊಳ್ಳೆ ಫ್ರೆಂಡ್ಸ್ ಸಿಕ್ಕಾರ ನೋಡಿರಿ ನನಗೆ. ಏನೋ ತಪ್ಪಿದ್ರು ಹೇಳ್ತಾರೋ, ಅವರಿಗೆ ವಿಡಿಯೋ ನೋಡಿ ಖುಷಿ ಆದ್ರೂ ಅಷ್ಟೇ ನನಗೆ ಕಮೆಂಟ್ ಮಾಡ್ತಾರೋ, ಅಕ್ಕ ಹಿಂಗಲ್ಲ ಹಿಂಗೆ ಮಾಡಬೇಕಿತ್ತು ನೀವು ಅಂತ ಹೇಳ್ತಾರೋ. ಹಾಗಾಗಿ ನಾವು ನಾನು ಅವ್ರಿಗೋಸ್ಕರನಾದರೂ ನೋಡಿರಿ ಡೈಲಿ ನಾನು ವಿಡಿಯೋ ಅಂತೂ ಮಾಡಿ ಹಾಕ್ತೀನಿ. ಒಂದಷ್ಟು ಜನದ ಹೆಸರನ್ನ ನಾನು ಮರ್ತಿರ್ಬೋದು, ಬೇಜಾರು ಮಾಡ್ಕೋಬೇಡ್ರಿ. ಯಾಕಂತಂದ್ರೆ ನನಗೆ ಜಾಸ್ತಿ ಕಮೆಂಟ್ಸ್ ಮಾಡೋರು ಇವರೇ ಇಷ್ಟು ಜನ, ಹಾಗಾಗಿ ನಾನು ಅವ್ರ ಹೆಸರನ್ನ ಹೇಳಕತ್ತೀನಿ. ಯಾರ್ದಾದ್ರೂ ಹೆಸರನ್ನ ಮರ್ತಿದ್ನಿ ಅಂದ್ರೆ ಸಾರಿ, ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನೆಕ್ಸ್ಟ್ ಟೈಮ ನಾನು ವ್ಲಾಗಲ್ಲಿ ಮತ್ತೆ ಹೇಳ್ತೀನಿ, ಯಾರಾದರೂ ಕಮೆಂಟ್ ಮಾಡಿರಿ ಅಂದ್ರೆ ಅವ್ರದ್ದು ಹೆಸರನ್ನ ನಾನು ಹೇಳ್ತೀನಿ. ಶಿಲ್ಪಾ ಪಾಟೀಲ್ ಅನ್ನೋರಂತೂ ಯಾವಾಗಲೂ ಅಷ್ಟೇ ನನಗೆ ಯಾವಾಗಲೂ ಮೋಟಿವೇಟ್ ಮಾಡ್ತಾರೆ. ನಿನ್ನೆ ಒಬ್ಬರು ಅದೇ ವೀಡಿಯೋಸ್ ಹಾಕಿರೋನು ಭಾಳ ಚಲೋ ಇರ್ತಾವಕ್ಕ, ಅದರ ವ್ಯೂಸ್ ಬರಲ್ಲ ಅಂತ ಒಬ್ರು ಕಮೆಂಟ್ ಮಾಡಿರ. ಇವರು ಶಿಲ್ಪಾ ಪಾಟೀಲ್ ಅನ್ನೋರು, ಅವರು ತಿರ್ಗಾ ನನಗೆ ಕಮೆಂಟ್ ಮಾಡಿದರು, ನಿಮ್ಮ ವ್ಲಾಗ್ಸು ಭಾಳ ಚಲೋ ಇರ್ತಾವ್ರಿ, ಅದ್ರ ಮುಂದೆ ಒಂದಲ್ಲ ಒಂದು ದಿವಸ ನಿಮಗೂ ಸಬ್ಸ್ಕ್ರೈಬರು ಜಾಸ್ತಿ ಆಗ್ತಾರೆ, ವ್ಯೂವರ್ಸ ಜಾಸ್ತಿ ಆಗ್ತಾರೋ ಅಂಥೇಳಿ ನನಗೆ ಅವರು ಒಳ್ಳೆ ಪಾಸಿಟಿವ್ ಕಮೆಂಟ್ನ ಮಾಡಿದರು. ಹಾಗಾಗಿ ಇಂಥವರೆಲ್ಲ ಕಮೆಂಟ್ ನೋಡಿದಾಗ ನನಗಂತೂ ಭಾಳ ಖುಷಿ ಆಗ್ತದೆ ನೋಡಿರಿ. ಅವರು ನನ್ನ ಮೋಟಿವ್ ಮಾಡ್ತಾರೋ, ನಾನು ಅವರಿಗೋಸ್ಕರ ನೋಡಿರಿ ಎಲ್ಲ ವೀಡಿಯೋಸನ್ನು ಮಾಡ್ತೀನಿ. ಎಲ್ರಿಗೂ thank you ಹೇಳ್ತೇನೆ ನಾನು, thank you so much ಹೇಳ್ತೀನಿ. ಯಾಕಂತಂದ್ರೆ ನಿಮ್ಮ ಟೈಮಲ್ಲಿ ಫ್ರೀ ಮಾಡಿಕೊಂಡು ನೀವು ನನ್ನ ವೀಡಿಯೋಸ್ನ ನೋಡಿ ಟೈಮ್ ಮಾಡಿಕೊಂಡು ಅದರಲ್ಲಿ ಮತ್ತೆ ನನಗೆ ಕಮೆಂಟನ್ನು ಹಾಕ್ತೀರಿ, ಹಿಂಗಲ್ಲ ಹಿಂಗೆ ಸರಿ ತಪ್ಪು ಅಂಥೇಳಿ. ಹಾಗಾಗಿ ಅವರಿಗೆಲ್ಲ ನಾನು thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ವ್ಲಾಗಲ್ಲಿ. ಇವಾಗ ವ್ಲಾಗ್ ಕಡೆ ಬರೋಣಂತ. ನಾಷ್ಟಕ್ಕೆ ಇವತ್ತು ನಾನು ಚಪಾತಿ ಮತ್ತು ಚೆನ್ನಾಗಿ ಕಾಳ್ದು ಪಲ್ಯ ಮಾಡಿದ್ನಿ. ಪಲ್ಯನೂ ಮಾಡೋದು ನಾನು ಒಂದು ಸುಮಾರು ಎರಡು ಮೂರು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಹಾಗಾಗಿ ಈ ವಿಡಿಯೋದಲ್ಲಿ ರೆಸಿಪಿನ ನಾನು ಶೇರ್ ಮಾಡಲಿಲ್ಲ. ಫಸ್ಟ್ ಬೆಳಗ್ಗೆ ಎದ್ದ ತಕ್ಷಣ ತರಕಾರಿ ಕುರ್ಮ ಮಾಡ್ಬೇಕಂತ ಅಂದ್ಕೊಂಡು, ಆದ್ರೆ ಟೈಮ್ ಇರಲಿಲ್ಲ. ಸಾನ್ವಿಗ ನೀನು ಸ್ಕೂಲಿಗೆ ಟೈಮ್ ಆಗ್ತದೆ ಅಂತೇಳಿ ಬೇಗ ಬೇಗ ಏನಿದು ಚೆನ್ನಾಗಿ ಕಾಳದ ಪಲ್ಯ ಮಾಡಿದ್ದು ನೋಡಿರಿ. ಹಂಗೆ ಚಪಾತಿ ಮಾಡಿದ್ನಿ, ಮಧ್ಯಾಹ್ನಕ್ಕೂ ಆಗ್ತದೆ ಅಂಥೇಳಿ ಸ್ವಲ್ಪ ಜಾಸ್ತಿನ ನಾನು ಮಾಡಿಬಿಟ್ಟಿದ್ನಿ, ಎರಡೆರಡು ಸರಿ ಮಾಡೋಕ್ಕಾಗಂಗಿಲ್ಲ ಅಂಥೇಳಿ. ಇವಾಗ ಚಪಾತಿ ಮತ್ತು ಪಲ್ಯ ಮಾಡಿ ಸಾನ್ವಿಗೆ ನಾಷ್ಟ ಮಾಡ್ಸಕತ್ತೀನಿ ನೋಡಿರಿ. ಇನ್ನು ಆಕಿನ ಸ್ಕೂಲಿಗೆ ಹೋಗಿ ಬಿಟ್ಟು ಬರಬೇಕು. ಇವತ್ತು ನಮ್ಮ ಮನೆಯವರು ಬೇಗ ಹೋಗೋರಿದ್ರು, ಹಾಗಾಗಿ ನಾನು ಬೇಗ ಬೇಗ ಎಲ್ಲ ಕೆಲಸಗಳನ್ನ ಮಾಡ್ಕೊಂಡಿದ್ದು ನೋಡಿರಿ. ಸಾನ್ವಿನ ಸ್ಕೂಲಿಗೆ ಬಿಟ್ಟು ಬನ್ನಿ, ನಮ್ಮ ಮನೆಯವರು ನಾಷ್ಟ ಮಾಡ್ಕೊಂಡವರು ಕೆಲ್ಸಕ್ಕೆ ಹೋದರು. ಆಮೇಲೆ ನಾನು ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಬಟ್ಟೆನ ವಾಶ್ಗೆ ಹಾಕಕತ್ತೀನಿ ನೋಡಿರಿ. ಈಗ ಮುಂಚೆ ವಾಷಿಂಗ್ ಮಷೀನ ಒಳಗಡೆ ಇಟ್ಟಿದ್ನಿ, ಇವಾಗ ಹೊರಗಡೆ ಇಟ್ಟೇನಿ. ವಾಷಿಂಗ್ ಮಷೀನ್ ಒಂದು ಹೊರಗಡೆ ಇಟ್ಟಿರೋದ್ರಿಂದ ಇವಾಗ ಹಾಲಲ್ಲಿ ಸ್ವಲ್ಪ ಜಾಸ್ತಿ ಜಾಗ ಸಿಕ್ಕತ್ತೆ ನೋಡಿರಿ. ಬೆಡ್ಡು ಮತ್ತು ಏನಿದು ಫ್ರಿಜ್ಜು ಒಂದು ಕಡೆ ಇಟ್ಬಿಟ್ಟೇನಲ್ಲ, ಹಾಗಾಗಿ ಹಾಲು ಸ್ವಲ್ಪ ದೊಡ್ಡದಾಗಿ ಕಾಣ್ಸಕತ್ತೈತಿ. ಈಗ ಬಟ್ಟೆ ಒಂದು ವಾಶ್ಗೆ ಹಾಕಿ ಇನ್ನೂ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ಕೋಬೇಕು. ಫ್ರೆಂಡ್ಸ್, ಇವಾಗ ಕೆಲಸ ಎಲ್ಲ ಮುಗೀತು ನೋಡಿರಿ. ಅನ್ನಕ್ಕಿಟ್ಟನಿ, ಬೆಳಗ್ಗೆನೇ ಚಪಾತಿ ಪಲ್ಯ ಮಾಡಿದ್ನಲ್ಲ, ಹಾಗಾಗಿ ಇವಾಗ ಸ್ವಲ್ಪ ರೈಸ್ ಮಾಡಿರತ್ತು, ಮೊಸರ ಹಾಲು ಹಾಕೊಂಡು ಉಂಡ್ರತ್ತಂತೇಳಿ ನಾನು ಸಾರದ ಏನು ಮಾಡೋಕ್ಕೆ ಹೋಗಲಿಲ್ಲ. ವಾಷಿಂಗ್ ಮಷಿನ್ಗೂ ಬಟ್ಟೆ ಹಾಕಿ ಮುಗಿಸಿನಿ. ಇನ್ನದು ಡ್ರೈ ಏನದು ವಾಶ್ ಆದಮೇಲೆ ಒಣಗಿ ಹಾಕಕ್ಕೆ ಹಾಕಬೇಕು. ಸ್ವಲ್ಪ ಟೈಮ್ ಇತ್ತಲ್ಲ, ಇನ್ನೂ ಅರ್ಧ ಗಂಟೆ ಇತ್ತು, ಸ್ವಲ್ಪ ಐರನ್ ಮಾಡಿರತ್ತಂತೇಳಿ ನಾನು ಏನು ಮಾಡಿದ್ನಿ ಅಂದ್ರೆ, ಅಲ್ಲಿ ಒಂದು ಪಾಯಿಂಟ್ ಐತಲ್ಲ, ಅಲ್ಲಿ ಐರನ್ ಮಾಡಿರತ್ತಂತೇಳಿ ಐರನ್ ಬಾಕ್ಸ್ ತೊಗೊಂಡು ಬಂದು ಕಾರ್ಪೆಟ್ ಮೇಲೆ ಒಂದು ಏನಾದರೂ ಹಾಸ್ಕೊಂಡು ನಾನು ಐರನ್ ಮಾಡಬೇಕಿತ್ತು. ಖರೆ ನಾನು ಏನೂ ಹಾಸ್ಕೊಳ್ದೆ ಹಂಗೆ ಅದ್ರ ಮೇಲೆ ನಡೀತತ್ತಲ್ಲ ಅಂಥೇಳಿ ಇದ್ರ ಮೇಲೆ ಐರನ್ ಮಾಡಕ್ಕೆ ಹೋದ್ನಿ. ಏನಾತಂದ್ರೆ ನೋಡ್ರಿ, ಇವತ್ತು ಇನ್ನು ನಮ್ಮ ಮನೆಯವ್ರು ಬಂದು ಏನಂತಾರೋ ಅಂಥೇಳಿ ಭಯ ಆಗತ್ತೈತೆ ನನಗೆ. ನೋಡ್ರಿ ಇಲ್ಲಿ ಹೆಂಗೆ ಸುಟ್ಟತಿ ನೋಡ್ರಿ. ಇಲ್ಲಿ ಫಸ್ಟ್ ಮೊದಲು ಇಲ್ಲಿ ಇಟ್ನಿ ಒಂಚೂರು, ಇಲ್ಲಿ ನೋಡ್ರಿ ಇಲ್ಲಿ ಇಟ್ಟಿದ್ನಿ. ಇದು ಬೇಗ ತೆಗೆದುಬಿಟ್ನಿ, ಒಂಚೂರು ಸ್ಮೆಲ್ ಬಂದಂಗೆ ತೆಗೆದು ಬಟನ್ ಆಫ್ ಮಾಡಿ ಸ್ವಿಚ್ಚನ್ನು ತೆಗೆದ್ನಿ. ಖರೆ ನಾನು ಅದನ್ನ ಏನು ಮಾಡೀನಿ ಅಂದ್ರೆ ಕೆಳಗಿಡೋದು ಬಿಟ್ಟ ಮರ್ತ ಇಲ್ಲೇ ಇಟ್ಬಿಟ್ಟಿನಿ ನೋಡ್ರಿ. ಇಲ್ಲಿಟ್ನಿ, ಇಲ್ಲಿಟ್ಟು ನೋಡ್ರಿ ಹೆಂಗಾತು ಕಾರ್ಪೆಟ್ ಎಲ್ಲ ಅದ ಶೇಪಲ್ಲಿ ಎಲ್ಲ ಸುಟ್ಟು ಹೋಗ್ಬಿಡ್ತು. ನನಗಂತೂ ಭಾಳ ಬೇಜಾರಾಗಕತ್ತು ನೋಡ್ರಿ. ಯಾಕಂದ್ರೆ ಈ ಕಾರ್ಪೆಟ್ನು ಅಷ್ಟೇ ನಾನು ಬೇಕಂಥೇಳಿ ತೊಗೊಂಡಿದ್ದು, ಖರೆ ಇದನ್ನು ಈ ಥರ ಸುಟ್ಟುಬಿಟ್ಟೇನಿ. ಇನ್ನು ನಮ್ಮ ಮನೆಯವ್ರು ಬಂದು ಏನಂತಾರೋ ಏನೋ ಗೊತ್ತಿಲ್ಲ.
ಸದ್ಯ ಇನ್ನು ಬಟ್ಟೆಗೇನೂ ಆಗಲಿಲ್ಲ, ಯಾಕಂದ್ರೆ ನಮ್ಮ ಬಟ್ಟೆ ಇರಕ್ಕಿಲ್ಲವ, ಬೇರೆದವರು ಹೊಲ್ಯಾಕೆ ಕೊಟ್ಟಿದ್ದು ಬಟ್ಟೆ, ಅವಕ್ಕೇನಾಗಲಿಲ್ಲ ನೋಡ್ರಿ. ಐರನ್ ಬಾಕ್ಸನ್ನು ಈ ರೀತಿ ಆಯಿತು. ನಾನು ಹಾಗಾಗಿ ಇವಾಗ ಐರನ್ ಎಲ್ಲ ಏನು ಮಾಡಲಿಲ್ಲ, ಹಂಗೆ ನಾನು ಇಟ್ಬಿಟ್ನಿ ನೋಡ್ರಿ. ಇನ್ನೆಲ್ಲ ಇದನ್ನೆಲ್ಲ ನೀಟಾಗಿ ಕೆರೆದು ಕ್ಲೀನ್ ಮಾಡಿ ಆಮೇಲೆ ಐರನ್ ಮಾಡಬೇಕು. ಕಾರ್ಪೆಟ್ ಒಂದು ಹಾಳಾಯಿತು, ನನಗಂತೂ ಬೇಜಾರಾಗತ್ತೈತೆ ನೋಡ್ರಿ. ನೋಡ್ರಿ ಇಲ್ಲಿ ಹೆಂಗಾಗೈತೆ ಅಂಥೇಳಿ. ನಾನು ಯಾವುದೇ ಐಟಮ್ಸ್ ಆದರೂ ಅಷ್ಟೇ ನೀಟಾಗಿ ಇಟ್ಕೊಂಡಿರ್ತೇನೆ. ಇವತ್ತೇನೋ ಮಿಸ್ ಆಗಿ ಈ ರೀತಿ ಆಯ್ತು ನೋಡ್ರಿ. ಏನು ಮಾಡೋಕ್ಕಾಗೋದಿಲ್ಲ, ಆದ್ರೆ ಬೇಜಾರಂತೂ ಸಿಕ್ಕಾಪಟ್ಟೆ ಆಗಕತ್ತು. ಎಷ್ಟು ಚೆನ್ನಾಗಿರೋ ಕಾರ್ಪೆಟ, ನಾನಿನ್ನು ತೊಗೊಂಡು ಒಂದು ವರ್ಷವೂ ಆಗಿಲ್ಲ ಇದು. ಇಷ್ಟು ಚೆನ್ನಾಗಿರೋ ಕಾರ್ಪೆಟ್ನ ನಾನೇ ಹಾಳು ಮಾಡಿಬಿಟ್ನಲ್ಲ ಅಂಥೇಳಿ ಒಂಥರ ಬೇಜಾರಾಗತ್ತಿತ್ತು ನೋಡ್ರಿ. ಇಲ್ಲೇ ಅಷ್ಟು ಸುಟ್ಟಿತ್ತು. ಸದ್ಯಕ್ಕೆ ಅದು ಸ್ಮೆಲ್ ಬಂತಲ್ಲ, ಬೇಗ ತೆಗೆದ್ಬಿಟ್ನಿ, ಇಲ್ಲಾಂದ್ರೆ ಪೂರ್ತಿ ಎಲ್ಲ ಸುಟ್ಟೋಗ್ಬಿಡ್ತಿತ್ತದು ನೋಡ್ರಿ. ಮೇಲ್ಗಡೆ ಏನಿತ್ತಲ್ಲ ಅದೆಲ್ಲ ಸುಟ್ಟೋಗ್ಬಿಡ್ತು. ಕೆಳಗಡೆ ಇನ್ನು ಒಂದು ಲೇಯರ್ ಸುಟ್ಟಿತ್ತಂದ್ರೆ ಮುಗೀತು, ಕಾರ್ಪೆಟ ತೂತಾಗ್ಬಿಡ್ತಿತ್ತು. ಆವಾಗ ನಮ್ಗೆ ಹಾಸ್ಕೊಳಕ್ಕೆ ಆಗ್ತಿರ್ಲಿಲ್ಲ ನೋಡ್ರಿ. ಇದು ಸದ್ಯ ಇಷ್ಟಕ್ಕಾರ ತೆಗೆದ್ದೇನೆ. ಫುಲ್ ಬೇಜಾರಾಗಕೈತೆ ನೋಡ್ರಿ ನನಗಂತೂ. ಐರನ್ ಮಾಡೋಕ್ಕೆ ಹೋಗಿ ಕಾರ್ಪೆಟ್ನ ಸುಟ್ಟಾಕ್ಬಿಟ್ನೆ ನಾನು. ಗೊತ್ತಿಲ್ಲ ನಮ್ಮ ಮನೆಯವ್ರು ಏನಂತಾರೆ, ಬೈತಾರೋ ಏನು ಸುಮ್ಮನಾಗ್ತಾರೋ ಗೊತ್ತಿಲ್ಲ. ಇವಾಗ ಟೈಮ್ ಬಂದು ಹನ್ನೆರಡು ನಲ್ವತ್ತಾಗೈತೆ ನೋಡ್ರಿ. ಇನ್ನು ಒಂದು ಗಂಟೆಗೆ ಹೋಗಿ ಸಾನ್ವಿನ ಕರ್ಕೊಂಡು ಬರಬೇಕು. ನಾನು ಬಂದಮೇಲೆ ಐರನ್ ಮಾಡಿರಾತಂತ ಅಂದ್ಕೊಂಡು, ಆಮೇಲೆ ಇನ್ನೊಂದು ಅರ್ಧ ಗಂಟೆ ಆಯ್ತಲ್ಲ, ಸುಮ್ಮ ಯಾಕೆ ಟೈಮ್ ವೇಸ್ಟ್ ಮಾಡೋದು, ಮಾಡಿರಾತಂತೇಳಿ ಹೆಂಗೋ ಇಲ್ಲೇ ಪ್ಲಗ್ ಪಾಯಿಂಟ್ ಇತ್ತಲ್ಲ, ಆರಾಮಾಗಿ ಟಿ ವಿ ನೋಡ್ಕೊತ ಮಾಡಿರಾತಂತೇಳಿ ಹಿಂಗೆ ಪ್ಲ್ಯಾನ್ ಮಾಡಿ ನಾನು ಮಾಡೋಕ್ಕೆ ಹೋದ್ನಿ. ಕರೆ ಎಡವಟ್ಟಾಗಿ ಹೋಗ್ಬಿಡ್ತು ನೋಡ್ರಿ. ಕಾರ್ಪೆಟೆಲ್ಲ ಸುಟ್ಟಾಕ್ಬಿಟ್ಟೇನಿ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗಕತ್ತೈತಿ. ಹಂಗೆ ಮಧ್ಯಾಹ್ನ ನಮ್ಮ ಮನೆಯವರ ಊಟಕ್ಕೆ ಬಂದರು ನೋಡ್ರಿ. ನಾನು ಮತ್ತು ಚಪಾತಿನ ಮಾಡಕತ್ನಿ. ಬೆಳಗ್ಗೆ ಏನು ಹಿಟ್ಟು ಉಳ್ದಿತ್ತಲ್ಲ ಅದನ್ನು ಫ್ರಿಜ್ ಒಳಗೆ ಇಟ್ಟಿದ್ನಿ. ಇವಾಗ ಮತ್ತು ಅದು ಚಪಾತಿನ ಮಾಡಿಕೊಡಕತ್ತೀನಂತ. ಇವತ್ತು ಬೇರೆ ಎಲ್ಲ ಏನೂ ಮಾಡೋಕ್ಕೆ ಹೋಗಲಿಲ್ಲ ನಾನು. ನಮ್ಮ ಮನೆಯವ್ರು ಬಂದ ತಕ್ಷಣ ನಾನು ಕಾರ್ಪೆಟ್ ಸುಟ್ಟಿದ್ದಕ್ಕೆ ಬೈತಾರೇನೋ ಅಂತ ಅಂದ್ಕೊಂಡು ನಾನು ಹೇಳೇ ಇರಲಿಲ್ಲ. ಸಾನ್ವಿ ಒಂದು ಎರಡು ಮೂರು ಸರಿ ಹೇಳಿಳು, ಅಪ್ಪ ಅಮ್ಮ ಕಾರ್ಪೆಟ್ ಸುಟ್ಟೈತೆ ಅನ್ನಕ್ಕೆ ಬರ್ಲಿಕ್ಕೆ ಸುತ್ತೈತೆ ಸುತ್ತೈತೆ ಅಂತ ಹೇಳತ್ತಿಳಕಿ. ಆದರೆ ನಮ್ಮ ಮನೆಯವರು ಸುತ್ತಿಟ್ಟಾಳ ಅಂಥೇಳಿ ಭಾಳ ಶಾಣೆ ಆಗಿದಿ ನೋಡಿ ಸಾನ್ವಿ, ನೀನು ಮ್ಯಾಟೆಲ್ಲ ಸುತ್ತಕ್ಕೆ ಕಲ್ತ್ಕೊಂಡು ಅಂತೇಳಿ ಆಕಿಗೆ ಹೇಳಾಕತ್ತಿದ್ರು. ಆಮೇಲೆ ನಾನು ಹೇಳೀನಿ, ಆಕಿ ಸುತ್ತೈತೆ ಅನ್ನತ್ತಿಲ್ಲ, ಬ್ಯಾ ಮ್ಯಾಟ ಸುಟ್ಟೈತಮ್ಮ ಅಂತೇಳಿ ಹೇಳತ್ತಾಳು ಅಂಥೇಳಿ. ಯಾಕೆ ಹೆಂಗೆ ಸುಟ್ಟಿ ಅಂತ ಕೇಳಿರು. ನೋಡಿರ ತೋರ್ಸೀನಿ, ಹಿಂಗೆ ಐರನ್ ಮಾಡಕ್ಕೆ ಹೋಗಿ ಸುಟ್ನಿ ಅಂತನ್ನಿ. ಖರೆ ನಮ್ಮ ಮನೆಯವ್ರು ಏನೂ ರಿಯಾಕ್ಟ್ ಮಾಡಲಿಲ್ಲ ನೋಡ್ರಿ. ನಾನೆಲ್ಲ ಬೈತಾರಂತ ಅನ್ಕೊಂಡು, ಖರೆ ಅವರು ಏನೂ ಬೈಲೂ ಇಲ್ಲ ಏನೂ ಅನ್ಲೂ ಇಲ್ಲ, ಅದು ಯಾಕೋ ಗೊತ್ತಿಲ್ಲ. ಶರ್ಟ್ ಏನದು ಶರ್ಟ್ ಐರನ್ ಮಾಡಕ್ಕೆ ಹೋಗಿದ್ದೇನ ಅಂತಂದರು. ಹ್ಞೂ ಅಂತನ್ನಿ. ಮತ್ತು ಶರ್ಟ್ ಗಿಟ್ ಏನಾರು ಸುಟ್ಟಿ ಏನ ಅಂತಂದರು. ಏನೂ ಸುಟ್ಟಿಲ್ಲ ಅಂತಂದ ತಕ್ಷಣ ಅಷ್ಟು ಕ ರೊಕ್ಕ ಕೊಟ್ಟು ತಂದೀವಿ ಕಾರ್ಪೆಟ, ಅದನ್ನು ಸುಟ್ಟಿರೋ ನೋಡ್ರಿ. ನಮ್ಮ ಮನೆಯವ್ರಂತೂ ಏನೂ ರಿಯಾಕ್ಟ್ ಮಾಡಲಿಲ್ಲ, ಯಾಕೋ ಸುಮ್ಮನೆ ಆಗಿಬಿಟ್ರು. ನನಗೂ ಒಂಥರ ಸಿಕ್ಕಾಪಟ್ಟೆ ಭಯ ಆಗಿಬಿಟ್ಟಿತ್ತಲ್ಲ, ನಾನು ಬೈಲಿಲ್ಲಲ್ಲ ಅಂಥೇಳಿ ಸುಮ್ಮನಾಗ್ಬಿಟ್ಟು.
ಸಾನ್ವಿಗೆ ಇವಾಗ ಊಟಕ್ಕೆ ಹಾಕಿ ಕೊಡತ್ತೀನಿ. ಆಕಿ ಪಲ್ಯ ಒಲ್ಲೆ ಅಂದ್ಲು, ಹಾಗಾಗಿ ಆಕಿಗೆ ಬಾಳೆಹಣ್ಣು ಹಾಲು ಸಕ್ಕರೆ ಹಾಕಿ ಚಪಾತಿನ ಕೊಟ್ಟು ನೋಡ್ರಿ. ಹಂಗೆ ತಿನ್ನಕ್ಕೆ ಸೇರ್ತತಿ. ನನಗೂ ಇವಾಗ ತಿನ್ಬೇಕಂತೇಳಿ ಭಾಳ ಆಸೆ ಆಗಿಬಿಟ್ಟಿತ್ತು, ಆದ್ರೆ ನಾನು ಬಾಳೆಹಣ್ಣು ತಿನ್ನಂಗಿಲ್ಲ. ಹಾಗಾಗಿ ಏನಿದು ಹಾಲು ಸಕ್ಕರೆ ಮತ್ತು ಚಪಾತಿ ಅಷ್ಟೇ ತಿನ್ನು ನೋಡ್ರಿ. ನಮ್ಮ ಮನೆಯವರಂತೂ ಪಲ್ಯ ಮೊಸರು ಚಟ್ನಿ ಪುಡಿ ಎಲ್ಲ ಹಚ್ಕೊಂಡು ಅವರು ಊಟ ಮಾಡಿರು. ಇವಾಗ ನಾನು ಊಟ ಮಾಡಾಕತ್ತೀನಂತ ಸಾನ್ವಿಗನು ಊಟ ಮಾಡಿಸೀನಿ. ಇನ್ನು ಹೋಮ್ವರ್ಕ್ ಒಂದು ಮಾಡಿಸ್ಬೇಕು ನೋಡ್ರಿ ಆಕಿಗೆ, ಯಾಕಂದ್ರೆ ಸಂಜೆ ಮುಂದೆ ಆಕಿ ಹೋಮ್ವರ್ಕ್ ಮಾಡೋಕೆ ಇಷ್ಟನ ಪಡಂಗಿಲ್ಲ. ನಾನು ಕುತ್ಕೊಂಡು ಆಕಿಗೆ ಮಾಡಿಸ್ಬೇಕಾಗ್ತತಿ ಸಂಜೆ ಮುಂದೆ. ಅವಾಗಾದ್ರೆ ನನಗೂ ಅಡುಗೆ ಕೆಲಸ ಎಲ್ಲ ಇರ್ತತಿ, ಕ್ಲೀನಿಂಗ್ ಕೆಲಸ ಇರ್ತತಿ. ಅವಾಗ ಅಷ್ಟು ಟೈಮ್ ಫ್ರೀ ಮಾಡ್ಕೊಂಡು ಬರ್ಸೋಕ್ಕಾಗಂಗಿಲ್ಲ. ಹಾಗಾಗಿ ಮಧ್ಯಾಹ್ನದ ಮೇಲೆ ನಾನು ಆಕಿಗೆ ಹೋಮ್ವರ್ಕ್ನ ಮಾಡಿ ಮುಗ್ಸಾತೀನಿ ಈಗ ಇತ್ತೀಚೆಗೆ. ಇವಾಗ ಆಕಿಗೆ ಊಟ ಎಲ್ಲ ಆದಮೇಲೆ ಹೋಮ್ವರ್ಕನ್ನು ಮಾಡ್ಸಕತ್ತೀನಿ ನೋಡ್ರಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ವ್ಲಾಗ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಯ್.